ಬೇರೆ ಅವ್ರ ಹಂಗಲ್ಲಿ ಬದುಕೋ ಅವಶ್ಯಕತೆ ನನಗಿಲ್ಲ.
ರೂಮಾಗ ಹಾಕ್ತೀನಿ, ಹಂಗೆ ಹೋಗು.
ನನಗೂ ಒಬ್ಳು ಮಗಳಿದ್ದಾಳೆ, ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು.
ಆಮೇಲೆ ಕೈಗೆ ಹಾಕೊಂಡಿರೋ ಆಮೇಲೆ ರೂಮಾಗ ಹಾಕು. ಅಮ್ಮ
ಅದಕ್ಕಾದ್ರೂ ನಾನು ಕೆಲ್ಸಕ್ಕೆ ಹೋಗ್ಲೇಬೇಕು.
ಲೈವ್ ಮಾಡ್ತವ್ರೆ ನೋಡಿ ತಾನೆ.
ನೀನು ಹಿಂಗೆ ಹೇಳಿದ್ಮೇಲೆ ಏನು ಹೇಳಿದ್ರು ತಪ್ಪಾಯ್ತದೆ.
ನಾನು ಬಂದ್ಬಿಟ್ಟಿದ್ದೀನಿ. ಯಾವ ಬಂದೆ?
ಸರಿ ಆಯ್ತು, ತಿಂಡಿ ತಿನ್ನೋಣ ಬನ್ನಿ.
ಈಗಾಗ್ಲೇ ನನ್ನ ಮರ್ಯಾದೆ ತೆಗೆದಿರೋದು ಸಾಕಾಗಿದೆ ನಿಮ್ಗೆ.
ಹಾಯ್ ಸೋನು ಬ್ರದರ್ ಬಂದರು, ಹಾಯ್ ಅಂತ. ಸೋನು ಬ್ರದರ್, ನನ್ನ ಫೋನ್ ಹ್ಯಾಂಗ್ ಆಗಿಬಿಟ್ಟಿದೆ, ಕಮೆಂಟ್ ಮಾತ್ರ ಗೊತ್ತಾಗ್ತಾ ಇದೆ ಅಷ್ಟೇ.
ಇನ್ನು ಎಷ್ಟು ಹಾಳು ಮಾಡ್ಬೇಕು ಅಂತ ಇದ್ದೀರಾ?
ನೀವು ನನ್ನ ತುಂಬಾ ತಪ್ಪಾಗಿ ತಿಳ್ಕೊತಾ ಇದ್ದೀರಾ ಮೇಡಮ್ ಅವರೇ. ನಾನು ಆ ಉದ್ದೇಶದಿಂದ ಹೇಳಿಲ್ಲ. ನೀವೇನು ತಿಂದಿಲ್ಲ. ನಿಮ್ ದಾರಿಲಿ ಹೋಗ್ಬೇಕಾದ್ರೆ ಎಲ್ಲಿ ತಲೆ ಸುತ್ತ ಬೀಳ್ತೀರೋ ಅನ್ನೋ ಭಯಕ್ಕೆ ಹೇಳಿದೆ ಅಷ್ಟೇ.
ಊಟ ಆಯ್ತಾ ಬ್ರದರ್?
ಸ್ವಾರ್ಥನ ಮನ್ಸ್ ತುಂಬಾ ನೀವು ಹೇಳ್ದಂಗೆ ನನಗೇನಾದ್ರೂ ಆದ್ರೆ ಅಂಥವ್ರು ನನ್ ಸಹಾಯ ಮಾಡ್ತಾರೆ ಅಂತ
ಸೋಮು ಬ್ರದರ್,
ನೀವು ನನ್ನ ತುಂಬಾ ತಪ್ಪಾಗಿ ಅರ್ಥ ಮಾಡ್ಕೊತಾ ಇದ್ದೀರಾ.
ಊಟ ಆಯ್ತಾ ಸೋಮು ಬ್ರದರ್?
ಜೀವನದಲ್ಲಿ ಅರ್ಥನೇ ಕಳ್ಕೊಂಡಿರೋ ನನಗೆ ಯಾರನ್ನ ಅರ್ಥ ಮಾಡ್ಕೊಂಡು ಪ್ರಯೋಜನ ಆಗುತ್ತೆ ಹೇಳಿ? ದಯವಿಟ್ಟು ನನ್ನ ದಾರಿಗಡ್ಡ ಬರ್ಬೇಡಿ. ನನ್ನ ಪಾಡಿಗೆ ನಾನು ಬಿಟ್ಬಿಡಿ.
ನನ್ನ ಫೋನ್ ಹ್ಯಾಂಗ್ ಆಗಿದೆ, ಫೇಸ್ ಬರ್ತಾ ಇಲ್ಲ, ಫೇಸ್ ಬರ್ತಾ ಇಲ್ಲ.
ಬಕ್ಕೊಂಡು ಹೋದ್ರೆ ನೀನು ಅವತಾರ ಕಾಣಿಸ್ತದೆ. ಹೌದಾ? ಹ್ಮ್.
ಸಂಜೆ ಬರ್ತಾ ಪಾನಿಪುರಿ ನಾಲ್ಕು ಪ್ಲೇಟ್ ತಿಂದೆ.
ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕು.
ಹಸಿವಿಲ್ಲ sister. Okay okay brother.
ದಯವಿಟ್ಟು ಒಂದೇ ನಿಮಿಷ ನಾನು ಹೇಳಿದ್ನ ಕೇಳಿಸ್ಕೊಳ್ಳಿ. ನನ್ನ ಭಾವನವ್ರ ಮೇಲೆ ಪ್ರೀತಿ ಹೆಂಗ್ ಶುರುವಾಯ್ತು ಏನು ಅಂತ ಒಂದು ಗೊತ್ತಿಲ್ಲ. ನಿಮ್ಮ ಅವ್ರ ಅಮ್ಮ ಅಂತ ನಂಗೆ ಗೊತ್ತಾಗೋಷ್ಟರಲ್ಲಿ ನನ್ನ ಪ್ರಾಣ ಆಗೋಗಿದ್ರು.
ಒಳ್ಳೆ ತಿಂಡಿ.
ನನ್ನ ಭಾವನವ್ರ ಕೈ ಬಿಡುದಿಲ್ಲ. ಅವರೇ ನನ್ನ ಜೀವನ. ಉದ್ದೇಶ ತಪ್ಪಲ್ಲ.
ನಿಮ್ಮ ಮುಖ ಕಾಣ್ತಾ ಇದೆ, ಬಟ್ ನಮ್ಮ ನನ್ನ ಫೇಸ್ ಹ್ಯಾಂಗ್ ಆಗಿದೆ ಬ್ರದರ್, ಇಲ್ಲಿ
ದಯವಿಟ್ಟು ನನ್ನ ಕ್ಷಮಿಸಿ.
ಪ್ರಿಯಾ ಮುಖ ಕಾಣುತ್ತೆ,
ಏನು ಗೊತ್ತಾಗ್ತಾ ಇಲ್ಲ, ಫೇಸ್ ಮಾತ್ರ ಇದೆ ಅಷ್ಟೇ.
ಮುಖ ಕಾಣುತ್ತೈತೆ. ಅಯ್ಯೋ ಭೂಮಿ.
ಯಾಕೆ ಬ್ರದರ್, ಏನು ಅಡುಗೆ ಮಾಡ್ಕೊಳಕ್ಕೆ ಕಷ್ಟ ಅಂತ ಪಾನಿಪುರಿ ತೊಗೊಂಬಂದು ತಿಂದ್ರಾ?
ಗೋಚಿ.
ಇಲ್ಲಿ ಕಾಣ್ತಾ ಇದೆಯಾ? ಹೌದಾ, ಓಕೆ ಬ್ರದರ್. ನಮಗಿಲ್ಲಿ ನಮ್ಮ ಫೇಸ್ ಕಾಣಿಸ್ತಾ ಇದೆಯಾ, ಬೇರೆ ಪೇ ಪ್ಲೇಸ್ ಕಾಣಿಸ್ತಾ ಇದೆಯಾ? ನನಗೇನು ಗೊತ್ತಾಗ್ತಾ ಇಲ್ಲ. ನನ್ನ ಫೋನಲ್ಲಿ ಹಂಗೆ ಸ್ಟ್ರಕ್ ಆಗಿಬಿಟ್ಟಿದೆ. ಇಲ್ಲ, ಒಂದು ಪ್ಲೇಟ್ ತಿಂದೆ ಜಸ್ಟ್ ಇವತ್ತು, ಮತ್ತೆ ತಿಂದೆ, ಆಮೇಲೆ ನಾಲ್ಕು ಪ್ಲೇಟ್ ಆಗಿ ಬಿಲ್ ಕೊಡೋದೊಂದು.
ಹ್ಮ್ ಹ್ಮ್ ಹ್ಮ್
ನಿಮ್ಮ ರಿಯಾಕ್ಷನ್ ಎಲ್ಲ ಕಾಣುತ್ತಿದೆ. ಹೌದಾ ಬ್ರದರ್? ಮತ್ತು ನಂದು ಇಲ್ಲಿ ಫೇಸೇ ಕಾಣಿಸ್ತಾ ಇಲ್ಲಲ್ಲ, ಹಾಗೆ ಸ್ಟ್ರಕ್ ಫೋಟೋ ಥರ ಬಿದ್ದುಬಿಟ್ಟಿದೆ ಅಷ್ಟೇ.
Change one three zero.
ಮತ್ತೆ ನೀನು ಕಾಣಿಸಲ್ಲ, ನಿನ್ ಕೇಳಬೇಕಾ?
ಅದು.
ಮೇಲ್ಗಡೆ photo ಯಾರ್ದು?
One three zero.
ನೀವೇ ಆಶೀರ್ವಾದ ಮಾಡಬೇಕು.
ಮೇಲ್ಗಡೆ ನಮ್ಮ ಮಾವ ಇದ್ದಾರಲ್ಲ, ಅವರಪ್ಪ ಅವ್ರ ಅಮ್ಮದು ಬ್ರದರ್.
ಹಾಗಾದ್ರೆ ನನ್ನ ಮೊಮ್ಮಗಳು ನಿಮ್ ಜೊತೆ ಬರ್ತಿದ್ದಾಳೆ.
ಅದ್ರೊಳಗಡೆ ಕಾಸಿತ್ತೆ.
ನನ್ನ ಫೇಸ್ ಬರ್ದಿದ್ದಕ್ಕೇನು ಗೊತ್ತಾಗ್ತಾನೆ ಇಲ್ಲ, ನಾನು ಮಾತಾಡೋದಷ್ಟೇ ಗೊತ್ತಾಗ್ತಾ ಇರೋದು.
ಇರ್ಲಿ ಬಿಡಿ, ಇಷ್ಟು ವರ್ಷಗಳು ಅವಳು ಬಿಟ್ಟಿದ್ನಂತೆ.
ಇದಕ್ಕೂ ಒನ್ ತ್ರೀ ಝೀರೋ.
ಈಗ ಅದಲ್ವಾ? ನೀವೇನು ಹೊರಡೋ ವ್ಯವಸ್ಥೆ ಆಗಿದೆಯಾ?
ಅಯ್ಯೋ ಅಯ್ಯೋ ಅಯ್ಯೋ, ನನಗೆ ಬೇಕು.
ಆಗಿದೆ. ಹಾಗೇನೆ ನನ್ನ ಮೇಲೆ ಅಟ್ಯಾಕ್ ಮಾಡಿದವ್ರ ಬಗ್ಗೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಡಿಪಾರ್ಟ್ಮೆಂಟ್ ಅವರು ತುಂಬಾ ಸೀರಿಯಸ್ ಆಗಿ ನಡೆಸ್ತಾ ಇದ್ದಾರೆ.
ಕೋಕೋ ಎಲ್ಲ ಬಿಸಾಕತ್ತೆ.
ಅದ್ಯಾವುದೇ ಕಾರಣಕ್ಕೂ ತಡ ಆಗ್ಬಾರ್ದು.
ಹೌದು, ಈಗ ಗೊತ್ತಾಯಿತು,
ಪ್ರತಿಯೊಂದು ಮಾಹಿತಿನೂ ಅಧಿಕಾರಿಗಳು ಬರ್ತಾ ಇದ್ವಿ.
ಎಲ್ಲ ಕಾಣ್ತಿದೆ. ಓಕೆ ಓಕೆ.
ನರಸಯ್ಯನವರೇ, ಇದು ನಿಮ್ ಕೆಲಸ.
ಅವರೇ. ಸರಿ ಅಮ್ಮ. ಮೊಮ್ಮಗಳು ಊರಿಗೆ ಹೊರಡ್ತಿದ್ದಾಳೆ ಅಂತ ಈ ಕೇಸ್ ಬಗ್ಗೆ ಆಗ್ಲಿ, ಇನ್ವೆಸ್ಟಿಗೇಷನ್ ಬಗ್ಗೆ ಆಗ್ಲಿ ಅವಳಿಗೆ ಚೂರು ಗಮನ ಕೊಟ್ಟಿಲ್ಲ.
ಹ್ಮ್ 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 ಹ್ಮ್
ಸದ್ಯ ಈ ಸಾಲಿಗ್ರಾಮದ
ಹಾಕ್ಬಿಟ್ರೆ ಎಲ್ಲ ಕಾಣುತ್ತೆ.
ಏಯ್,
ನಾನು ಮಾಡಿರೋ ಕೆಲಸಗಳ ಬಗ್ಗೆ ಆಗ್ಲಿ.
ಊಟ ಏನು ಸ್ಪೆಷಲ್ಲು ಬ್ರದರ್? ಇವತ್ತು ಬಸ್ಸಾರು ಮುದ್ದೆ, ಹುಳ್ಳಿಕಾಯಿ ಬಸ್ಸಾರು ಮುದ್ದೆ.
ಆಕಾಶ,
ಹುಳೆಕಾಯಿ ಹುಳೆಕಾಯಿ.
ಈ ಶ್ರಾವಣಿ ಕರ್ಕೊಂಡ ನಾನು ಯಾಕೆ ಚಿಕ್ಕಂತನದಲ್ಲಿ
ಬೆಳಗ್ಗೆನೆ ಸಾಂಬಾರು ಮಾಡಿತ್ತಲ್ವ ಟಿಫನ್ಗೆ, ಇವತ್ತು ಅದೇ ಅದೇ ಇತ್ತು ಸ್ವಲ್ಪ, ಅದಕ್ಕೆ ಜೈ.
ಅಮ್ಮನ ಬಗ್ಗೆ ತುಂಬಾ ಪ್ರೀತಿ ಆ ಮಗುಗೆ. ಯಾವಾಗ್ಲೂ ನಂದಿನಿ ಬಗ್ಗೆನೇ ಕೇಳ್ತಾ ಇರ್ತಾಳೆ. ಅವಳಿಗೆ
ಬಸ್ಸಾರು ಅಂದರೆ
ತಿಳ್ಕೊಳ್ಳೋಕೆ ತುಂಬಾ ವಿಷಯಗಳಿದೆ.
ಬಸ್ಸಾರು ಅಂದರೆ ಬಸ್ಸಾರು, ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ ನಮಗೆ. ಸಾಂಬಾರು ಬೇರೆ, ಪಲ್ಯ ಬೇರೆ ಮಾಡ್ತಾರಲ್ಲ ಅದು.
ನಂದಿನಿ ಬಗ್ಗೆ ನಂದಿನಿ ಬಗ್ಗೆ ಈ ಶ್ರಾವಣಿಗೆ ಏನು ಗೊತ್ತಾಗ್ಬಾರ್ದು. ಹಾಗ ಅವಳ ಬಗ್ಗೆ ಏನಾದ್ರೂ ಗೊತ್ತಾದ್ರೆ ನನ್ ವಿಷಯನೂ ಹೊರಗಡೆ ಬರುತ್ತೆ. ಅಲ್ಲ, ಈ ಮುದುಕಿ ಯಾವಾಗ್ಲೂ ನನ್ನ ಬಗ್ಗೆ ಗೊತ್ತು ಗೊತ್ತು ಅಂತ ಹೇಳ್ತಾಳಲ್ಲ, ಏನ್ ವಿಷಯ ಶ್ರಾವಣಿಗೆ ಹೇಳಿರ್ಬೋದು? ಒಂದ್ ವೇಳೆ ಅವಳು ಶ್ರಾವಣಿಗೆ ನನ್ನ ಬಗ್ಗೆ ಹೇಳಿರ್ಬೋದು. ನನ್ನ ಬಗ್ಗೆ ಏನ್ ಗೊತ್ತಿರೋಕ್ ಸಾಧ್ಯ?
ಏನು ಗೊತ್ತಾಗ್ತಾ ಇಲ್ವಾ ಬಸ್ಸಾರು ಅಂದ್ರೇ? ಸರಿ, ನಾನು ವಿಡಿಯೋ ಮಾಡಿದ್ದೀನಿ ನೋಡಿ ಬ್ರದರ್. ಸೊಪ್ಪು ಬಸ್ಸಾರು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಅದೇ ಅದೇ ಥರ ಹುಳ್ಳಿಕಾಯಿ ಬಸ್ಸಾರು.
ಹೋಗ್ ಬರ್ತೀಯ ಮಗಳೇ?
ಹ್ಞೂ ಓಕೆ, ನೋಡ್ತೀನಿ ಅಂತ ಹೇಳ್ತಾ ಇದೀಯ ಬ್ರದರ್.
ನೀನು
ಓಕೆ. ಹ್ಞೂ
ಬೆಂಗಳೂರು ಬ್ರಾಂಚ್ ತುಂಬಾ ಮಿಸ್ ಮಾಡ್ಕೊತೀನಿ.
ಬಸ್ಸಾರು ಮುದ್ದೆ ಈ ಚಳಿಗಾಲಕ್ಕಂತೂ ಮೋಡ ಅದ್ರಾಗಂತೂ ಸೂಪರಾಗಿರುತ್ತೆ.
ನೀನ್ ಹೇಳ್ಕೊತೀಯ, ನಾ ಹೇಳ್ಕೊಳ್ಳಲ್ಲ, ಅಷ್ಟೇ ವ್ಯತ್ಯಾಸ. ಇಲ್ಲವಾದ್ರೆ ಚಿಕ್ಕ ಮಗು ಥರ ಹಠ ಮಾಡಿ ನಿನ್ನ ಇಲ್ಲಿ ಉಳಿಸ್ಕೊಂಡ್ಬಿಡ್ತಿದ್ನೋ ಏನೋ. ಆದ್ರೆ ಹಾಗಾಗಲ್ವಲ್ಲ, ಮಗಳು ತಂದೆ ಜೊತೆಗಿರೋದೇ ಶ್ರೇಯಸ್ಸು. ಅದೇ ನನ್ನ ಸಂತೋಷ ಕೂಡ. ನಿಮ್ಮಮ್ಮ ಇದ್ದಿದ್ರೆ ಏ ಮೊಮ್ಮಗಳನ್ನೆಲ್ಲ ಬಿಟ್ಬಿಟ್ಟು ಹೋಗೆ ಅಂತ ಬೈದು ಹೇಳ್ತಿದ್ದೆ. ಆದ್ರೆ ಅವಳು ಇಲ್ವಲ್ಲ,
ಮೀಟ್ ಮಾಡಿ.
ಅವಳಿಗೋಸ್ಕರ ನೀನಿದೀಯ.
ನೀರು
ಹಾಂ,
ಅಕ್ಕ, ನಮ್ಮ ಸೈಡು ಮಳೆಗಾಲಕ್ಕೆ ಮೊಟ್ಟೆ ಬೋಂಡ ಸೂಪರ್.
ನಿನ್ ಬಗ್ಗೆ ತಿಳ್ಕೊಬೇಕಾಗಿರೋದು ಎಷ್ಟೋ ಇದೆ
ಹೌದಾ ಬ್ರದರ್? ನಾವು ಮಾಡ್ತೀರಿ ಬ್ರದರ್ ಮೊಟ್ಟೆ ಬೋಂಡ.
ನೋಡು. ಈ ಟ್ರಂಕ್ ಇದೆಯಲ್ಲ, ಇದರಲ್ಲಿ
ಯಾವಾಗ ಮಾಡಿದ್ಯಮ್ಮ?
ಇದೆಲ್ಲ ಈಗಲೇ ತೆಗೆದು ನೋಡೋ ಅವಶ್ಯಕತೆ ಇಲ್ಲ. ಸಮಯ ಬಂದಾಗ
ಇವತ್ತು ಬೆಳಗ್ಗೆಯಿಂದ ತಿಂತಾನೇ ಇದ್ದೀನಿ. ಓ
ಹೇಗಿದೆ ಕೊಟ್ಟದ್ದು ಏನಿಟ್ಟಿರ್ಬೋದು
ಸೂಪರ್ ಸೂಪರ್. ಏ ಎಲ್ಲಿ ಕೆಲಸದ ಹತ್ರನೇ ಇರ್ತದೆ ಅಲ್ವಾ ಹೋಟ್ಲು, ಅಲ್ಲೇ ತಿಂತಾ ಇದೆಯಾ ಇಲ್ಲ ಮನೆಗೆ ಮಾಡಿದ್ಯಪ್ಪ ಬ್ರದರು?
ಯಾವುದೇ ಕಾರಣಕ್ಕೂ ಶ್ಯಾಮಿನ ಟ್ರಂಕ್ ಓಪನ್ ಮಾಡಿ ನೋಡ್ಬಾರ್ದು. ಏನಾದ್ರೂ ಮಾಡ್ಬೇಕು. ಇದರಲ್ಲಿ ನಿಮ್ಮಮ್ಮ ಇಷ್ಟಪಟ್ಟು ಫೋಟೋಗಳನ್ನು ಇಟ್ಟಿದ್ದಾಳೆ.
ಕ್ಯಾಂಟೀನ್ ಇದೆ. Okay okay
ಆಮೇಲೆ ಇದ್ರೊಳಗೊಂದು ಬ್ಯಾಗ್ ಇದೆ, ಅದರಲ್ಲಿ
brother, D P change ಮಾಡಿದ್ದೀರಲ್ವಾ ಇವತ್ತು? ಮೊನ್ನೆ ಇದ್ದಿದ್ದು ಬೇರೆ, ನಿನ್ನೆ ನಿನ್ನೆ ಎಲ್ಲ ಬೆಳಗ್ಗೆನೇ ಬೇರೆ ಇತ್ತು.
ಇದನ್ನ ಜೋಪಾನ ಕಾಪಾಡ್ಕೊ. ನಿಂಗೆ ಯಾವಾಗ ನೋಡ್ಬೇಕು ಅನ್ಸುತ್ತೋ ಆವಾಗ ನೋಡು. Thank you ಅಜ್ಜಿ.
Thank you so much.
ಆಫೀಸ್ನಲ್ಲಿ ದೊಡ್ಡ ಕ್ಯಾಂಟೀನ್ ಇದೆ. ಓಕೆ ಬ್ರದರ್, ಕ್ಯಾಂಟೀನ್ ಇದ್ದರೆ ಆಫೀಸಲ್ಲೇ ಇದ್ದರೆ ಎಲ್ಲೂ ಆಚೆ ಹೋಗೋದೇನು ಬೇಕಾಗಿಲ್ಲ ಬಿಡಿ.
ಅಮ್ಮ ಕರೆದ್ರಂತೆ. ಹಾ ಬಾಪ್ಪ.
ಇದು ನಂದೇ ಫೋಟೋ. Okay brother.
ವೀರುಗೇನು ಆಗದೆ ಇರಲಿ ಅಂತ ಗುರುಗಳು ರಕ್ಷೆ ಕೊಟ್ಟಿದ್ರು. ಅದನ್ನ ನಾನು ವೀರು ಕೈಗೆ ಕಟ್ಟಿದೆ. ಆದ್ರೆ ಶ್ರಾವಣಿಗೆ ರಕ್ಷೆ ಆಗಿ ನೀನಿರ್ತೀಯ ಅಂತ ನನ್ನ ನಂಬಿಕೆ. ಅವಳ ಜೊತೆ ನೀನಿದ್ದಾಗ ಅವಳಿಗೆ ಏನೂ ಆಗೋದಿಲ್ಲ ಅನ್ನೋದು ನನ್ನ ನಂಬಿಕೆ. ನಿನ್ ಜೀವನೇ ಒತ್ತೆ ಇಟ್ಟು ಅವಳನ್ನ ಉಳಿಸಿ ಆ ನಂಬಿಕೆ ನಿಜಾನೂ ಮಾಡಿದೀಯ. ಅದು ಅಲ್ಲದೆ ನಿನ್ ಜೊತೆಲಿದ್ದಾಗ ಈ ಮಗು ನಗ್ನಗ್ತಾ ಇರುತ್ತೆ.
ರಾತ್ರಿ ಮೂರು ಗಂಟೆಗೆ ತೆಗ್ದಿರೋ ಫೋಟೋ ಯಾಕೆ ಬ್ರದರ್? ಬೆಳಗ್ಗೆ ತೆಗ್ದಿಲ್ವಾ? ರಾತ್ರಿ ಮೂರು ಗಂಟೆಗೆ ತೆಗಿಬೇಕಾ ನೈಟ್ ಶಿಫ್ಟ್ನಲ್ಲಿ?
ಅಂತ
ಓ ಓಕೆ ಓಕೆ.
ಇದೇ ರೀತಿ ಕಾವಲಾಗಿ ಇವಳ ಜೊತೆಗಿರು.
ಇಷ್ಟು ವರ್ಷ ಅಜ್ಜನ ಜೊತೆ ಸಂಸಾರ ಮಾಡಿರೋ ಅನುಭವ, ಅಜ್ಜನ್ನ ಅರ್ಥ ಪ್ರೀತಿಸೋ ಹೃದಯ, ಇಂಥವ್ರು ನನ್ನ ಮನಸ್ಸಲ್ಲಿರೋದನ್ನ ಅರ್ಥ ಮಾಡ್ಕೊಂಡು ಸುಬ್ಬುಗೆ ಇಷ್ಟೆಲ್ಲ ಹೇಳ್ತಿದ್ದಾರೆ ಅಂದ್ರೆ ನನ್ನ ಲವ್ ಸಕ್ಸಸ್ ಆಗುತ್ತೆ ಅಂತಾನೆ ಅರ್ಥ. ಅಜ್ಜಿ ಹತ್ರ ನಾನು ಸುಬ್ಬು ಇಬ್ರು ಒಟ್ಟಿಗೆ ಆಶೀರ್ವಾದ ತಗೋಬೇಕಲ್ಲ, ಏನ್ ಮಾಡೋದು? ಅಜ್ಜಿ ಆಶೀರ್ವಾದ ಮಾಡಿ. ಸುಬ್ಬು, ನೀ
ನನಗೆ ದೆವ್ವ ಭೂತ ನಂಬಿಕೆ ಜಾಸ್ತಿ. ಹೌದಾ ಬ್ರದರ್? ಓ,
ಯಾವಾಗ ಭೂತ ನಂಬಿಕೆ ಬರುತ್ತೆ.
ಇವಾಗ ಹಂಗಾಗತ್ತಪ್ಪ ನೋಡಿ.
ಅಂತಾನೆ ಅರ್ಥ. ಈಗಲೇ ಸುಬ್ಬು ಮೇಲೆ ಒಳ್ಳೆ ಅಭಿಪ್ರಾಯ ಬಂದ್ರೆ ಎನಿ ಟೈಮ್ ನನ್ನ ಲವ್ ವಿಷಯನ ಅಜ್ಜಿಗೆ ಹೇಳ್ಬಿಡ್ಬೋದು. ಆಗ ಅಜ್ಜಿನೇ ಮುಂದೆ ನಿಂತು ನನ್ನನ್ನ ಒಂದ್ ಮಾಡ್ತಾರೆ. ನನಗ್ ಬೇಕು.
ಈ ಟ್ರಂಕು ಯಾವುದೇ ಕೈಯಲ್ಲಿತ್ತು.
ಈಗ ಬಂತು ನೋಡಿ.
ನಾನು ನೀನೇನ್ ಮಾಡ್ತೀಯೋ ನಿನ್ಗೆ ಗೊತ್ತಿಲ್ಲ. ಆ ಟ್ರಂಕು ಶ್ರಾವಣಿ ಕೈಯಿಂದ ನನ್ನ ಕೈಗೆ ಬರ್ಬೇಕು ಅಷ್ಟೇ.
ನಿಮ್ಮ ಕಡೆ ದೆವ್ವ ಭೂತ ಜಾಸ್ತಿನಾ ಬ್ರದರ್? ನಿಮ್ಮ ಕಡೆ? ನಾವೇ ಒಂದು ದೊಡ್ಡ ದೆವ್ವ, ನಿಮ್ಗೆ ಇನ್ನು ಭೂತ ಅಂದರೆ ಜಾಸ್ತಿನಾ?
ಮುದ್ದೆ ರಾತ್ರಿ ಖುಷ್, ರಾತ್ರಿ ಗೆಳೆದು ಖುಷ್, ಬೆಳಿಗ್ಗೆ ಖುಷ್, ಆಗ ನಾವೇ ಖುಷ್, ಪ್ಯಾಂಪರ್ಸ್ ಪ್ಯಾಂಟ್ಸಿಂದ ಪ್ರತಿ ರಾತ್ರಿ ಖುಷ್. ದೀಪಾವಳಿಗೆ ಭಾವನ್ ಗೋಲ್ಡ್ ಬ್ರೇಸ್ಲೆಟ್.